ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಕೊಡಗು ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ.ಲಕ್ಷ್ಮಣ್ ರವರ ಗೆಲುವಿಗಾಗಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ವತಿಯಿಂದ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ. ಮೈಸೂರು ಮೇ ಹತ್ತು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ.ಲಕ್ಷ್ಮಣ್ ರವರು ಈ ಬಾರಿಯ ಚುನಾವಣೆಯಲ್ಲಿ ಅಧಿಕ ಅಂತರದಿಂದ ಗೆಲ್ಲುವಂತೆ ಹಾರೈಸಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಆರ್ ಶ್ರೀಪಾಲ್ ರವರ ನೇತೃತ್ವದಲ್ಲಿ ನಗರದ ಚಾಮುಂಡಿ ಬೆಟ್ಟದಲ್ಲಿನ ಶ್ರೀ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ನೂರ ಒಂದು ಇಡುಗಾಯಿಯನ್ನು ಒಡೆದು ಭಕ್ತರಿಗೆ ಪ್ರಸಾದ ವಿತರಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿಯ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ R Shripal, Ravi S Nayak, K P C C ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್, ವಾರ್ಡ್ ನಂಬರ್ ನಲವತ್ತರ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಪುಟ್ಟಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ರಮೇಶ್ ಬಾಬಣ್ಣ, ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಒಬಿಸಿ ಮಹಿಳಾ ಉಪಾಧ್ಯಕ್ಷರಾದ ಶ್ರೀಮತಿ ಕುಮುದ, ಮುಖಂಡರಾದ ಕೃಷ್ಣಪ್ಪ, ಮೈಸೂರು ಬಸವಣ್ಣ, ಪುನೀತ್ ಗೌಡ, ಮಾದೇಶ್ ಎಂ ಶಿವಣ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಲಕ್ಷ್ಮಣ್ ರವರ ಗೆಲುವಿಗೆ ಪ್ರಾರ್ಥಿಸಿದರು.
ಇವತ್ತು ತುಂಬ ವಿಶೇಷವಾದ ದಿನ, ಅಕ್ಷಯ ತೃತೀಯ. ಎಕ್ಸ್ಪೆಷಲಿ ನಮ್ಮ KARNATAKA ಜನಕ್ಕೆ ಇದು ಭಾಳ ಪ್ರಾಮುಖ್ಯತೆ ಕೊಡುತ್ತೆ. ಇವತ್ತು ಚಿನ್ನನ ಖರೀದಿ ಮಾಡ್ತಾರೆ ನಮ್ಮ ಜನ. ನಮ್ಮ ಹಿಂದೂ ಧರ್ಮದಲ್ಲಿ ಇದೊಂದು ಸಂಪ್ರದಾಯ ಬಂದಿದೆ, ಚಿನ್ನನ ಖರೀದಿ ಮಾಡಿ ಮನೆಗೆ ತಗೊಂಡೋಗಿ ಇಟ್ಕೋತಾರೆ. ನಾವು ಬಹಳ ಪ್ರಸಿದ್ಧವಾಗಿ ಈ ದಿನ ನಾವು ಚಾಮುಂಡೇಶ್ವರಿ ಅನುಗ್ರಹ ಮತ್ತು ಆಶೀರ್ವಾದ ಪಡೆದು ನಮ್ಮ ಕ್ಯಾಂಡಿಡೇಟ್ ಎಂ ಲಕ್ಷ್ಮಣ್ ಅವರು ಒಂದು ಲಕ್ಷದಿಂದ ಆರ್ಸ್ ಬರ್ತಾರೆ ಅಂತೇಳಿ ನಮ್ಮ ಒಂದು ವಿಶೇಷವಾದ ಒಂದು ಮನವಿ ಆ ದೇವತೆಗೆ, ನಾಡ ದೇವತೆಗೆ. ಚಾಮುಂಡೇಶ್ವರಿ ಅನುಗ್ರಹದಿಂದ ಖಂಡಿತವಾಗ್ಲೂ ಇದು ನೆರವೇರೇ ಇರುತ್ತೆ. ಒಂದು ಲಕ್ಷ ಅಂತ ನಮ್ಮ ಟಾರ್ಗೆಟ್ ಇದೆ. ಒಂದು ಲಕ್ಷಕ್ಕಿಂತ ಹತ್ತು ಅತಿ ಇನ್ನೂ ಜಾಸ್ತಿಯಾಗಿ ಬರುವಂಥದ್ದು ದೇವರ ಆಶೀರ್ವಾದ ಅನುಗ್ರಹ ಪಡಿಬೇಕು. ಆ ಕಾನ್ಫಿಡೆನ್ಸ್ ಮೇಲೆ ನಾವು ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸಿದ್ದೀವಿ ಚಾಮುಂಡೇಶ್ವರಿಗೆ. ಸೊ ಹಾಗಾಗಿ ಇಡೀ ನಾಡಿನ ಜನಕ್ಕೆ ಇವತ್ತು ಶುಭ ಸಂತೋಷದ ದಿನ ಆದ್ದರಿಂದ ಹೇಗೆ ಚಿನ್ನನ ಖರೀದಿ ಮಾಡಿ ತಗೊಂಡೋಗಿ ನಾವು ಇಟ್ಕೊತೀವೋ ಹಾಗೆ ನಮ್ಮ ಲಕ್ಷ್ಮಣ್ ಸಾಹೇಬ್ರನ್ನ ಇವತ್ತು ಮೈಸೂರು ಜನತೆ ಅವ್ರವ್ರ ಮನೆಗಳಲ್ಲಿ ಒಂದು ಆಶೀರ್ವಾದ ಮಾಡಿ ಇವತ್ತು ಅವ್ರ ಗೆಲುವು ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಇಡೀ ನಾಡಿನ ಜನಕ್ಕೆ ನನ್ನ ಒಂದು ಆಶೀರ್ವಾದ ಬೀಳಲಿ ಅಂತೇಳಿ ನಾನು ಬೇಡಿಕೆ. ಮೇಡಮ್, ಹರಕೆ ಏನಿಲ್ಲ, ನಮ್ದು ಏನೋ ಅಂದ್ರೆ ನಮ್ಮ ನಾಡ ದೇವತೆ ಮೈಸೂರಿಗೆ ಪ್ರಸಿದ್ಧ ಚಾಮುಂಡೇಶ್ವರಿ ಅನುಗ್ರಹ ನಮ್ಮ ಮೇಲೆ ಇದ್ದೇ ಇದೆ. ಆದ್ರೂ ವಿಶೇಷವಾದ ದಿನ ಇವತ್ತು ನಾವರಲ್ಲಿ ಒಂದು ಮನವಿ ಮಾಡ್ಕೊಂಡಿದೀವಿ. ಏನು ಅಂತಂದ್ರೆ ಒಂದು ಲಕ್ಷ ಅಂತರದಿಂದ ಮತದಲ್ಲಿ ಅವರು ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಒಂದು ಇದಿದೆ ವಿಶ್ವಾಸ. ಸೊ ಅದಕ್ಕಿಂತ ಹೆಚ್ಚಿಗೆ ಬರಲಿ ಅಂತ ನಾವು ಕೇಳೋದಕ್ಕೆ ಇವತ್ತೊಂದು ವಿಶೇಷವಾಗಿ ಜನಗಳಿಗೆ ಅನ್ನದಾನ ಮಾಡಿ ನೂರ ಒಂದು ತೆಂಗಿನಕಾಯಿ ಹೊಡೆದು ಈ ವಿಶೇಷವಾದ ದಿನ ಆಚರಿಸ್ತಾ ಇದ್ದೀವಿ.
ಇವತ್ತು ಐನೂರು ಜನಕ್ಕೆ ಮೇಡಮ್, ಐನೂರು ಜನಕ್ಕೆ ಇವತ್ತು ಅನ್ನದಾನ ಮಾಡಿ ವಿಶೇಷವಾಗಿ ನೂರ ಒಂದು ತೆಂಗಿನಕಾಯಿ ಆ ಚಾಮುಂಡೇಶ್ವರಿ ಅಮ್ಮನಿಗೆ. ಯಾಕೆಂದ್ರೆ ನಮ್ಮ ನಾಡ ದೇವತೆ ಅವಳೇ ನಮ್ಮನ್ನು ಕಾಪಾಡೋದು, ಅವಳ ಆಶೀರ್ವಾದ ನಮಗೆ ಮುಖ್ಯ. ಬೇರೆ ಯಾರು ಏನ್ ತಿಳ್ಕೊತಾರೋ ನಮಗೆ ಗೊತ್ತಿಲ್ಲ, ಇದು ನಮಗೆ ಇದು ಪದ್ಧತಿ. ಇದು ಈಗ ನಮ್ಮ ಕ್ಯಾಂಡಿಡೇಟು ಆರ್ಸ್ ಬಂದಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ ಆಲ್ರೆಡಿ ಎಂ ಲಕ್ಷ್ಮಣ್ ಸಾಹೇಬ್ರು. ಸೊ ಒಂದು ಲಕ್ಷದಿಂದ ಬರೋಂಥದ್ದನ್ನ ಮೂರು ಲಕ್ಷನ ಎರಡೂವರೆ ಲಕ್ಷನ ಕೊಡ್ಲಿ ಅಂತ ಆ ದೇವರಲ್ಲಿ ಒಂದು ಮನವಿ ಅಷ್ಟೆ.
ಗೆದ್ದ ನಂತರ ಮತ್ತೆ ಬರ್ತೀರಾ?
ಖಂಡಿತವಾಗ್ಲೂ ನಾಲ್ಕನೇ ತಾರೀಕು ಈವ್ನಿಂಗು ಇದೇ ಫಂಕ್ಷನ್ನು ಇದಕ್ಕಿಂತ ಜೋರಾಗಿ ನಡೆಯುತ್ತೆ. ಇದು ಶತಾಯಗತೆಯ ನಡೆದೇ ನಡೆಯುತ್ತೆ. ಆ ದೇವರು ಈಗ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ.
ಸರ್, ಹೋದ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಎಂ ಲಕ್ಷ್ಮಣ ಎಂ ಲಕ್ಷ್ಮಣ್ ರವರು ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾ ಮುಂಚೆನೂ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಪಡೆದಿದ್ರು. ಓಟಿನ ದಿನನೂ ಬಂದು ಅನುಗ್ರಹ ಪಡ್ಕೊಂಡು ಹೋಗಿ ಹೋಗಿದ್ದು. ಅದೇ ರೀತಿ ಅವ್ರು ಆರ್ಸ್ ಬರಲಿ ಅಂತ ಹೇಳಿ ಶ್ರೀಪಾಲ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಹರಕೆ ಇದನ್ನ ಮಾಡಿದ್ರು. ಮತ್ತೆ ಅವರು ಗೆದ್ದ ಜೂನ್ ನಾಲ್ಕನೇ ತಾರೀಕು ಗೆದ್ದು ಬಂದು ಆರ್ಸ ಸಂಜೆ ಮತ್ತೆ ಬಂದು ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಪಡೀತಾರೆ.
ಲಕ್ಷ್ಮಣ್ ಸಾಹೇಬರಿಗೆ ಅಧಿಕೃತವಾಗಿ ನಾಡದೇವತೆಯ ಆಶೀರ್ವಾದ ಯಾವಾಗಲೂ ಇದ್ದೇ ಇದೆ. ಅದಕ್ಕೋಸ್ಕರ ನಾವು ಎಲೆಕ್ಷನ್ ಟೈಮಲ್ಲಿ ಇದ್ದಾಗ ಬಹಳ ಕ್ರಿಟಿಕಲ್ ಇದಿತ್ತು. ಏನಂದ್ರೆ ಟೈಮ್ ಸಿಗ್ತಾ ಇರಲಿಲ್ಲ, ಪರ್ಮಿಷನ್ಸ್ ಇದೆಲ್ಲ ತುಂಬಾ ಲೀಗಲ್ ಇದು ಫಾರ್ಮಾಲಿಟೀಸ್ ಜಾಸ್ತಿ ಇತ್ತು. ಈಗ ಮುಕ್ತವಾಗಿ ಅಕ್ಷಯ ತೃತೀಯ ದಿನ, ಅದು ಒಳ್ಳೆ ದಿನ, ಇನ್ನೂ ಶುಭವಾಗ್ಲಿ. ಅವ್ರು ಹೆಚ್ಚು ನಮ್ಮ ಶ್ರೀಪಾಲ್ ಅವ್ರು ಹೇಳ್ದಂಗೆ, ನಮ್ಮ ಗಿರಿಯಣ್ಣ ಹೇಳ್ದಂಗೆ ಇನ್ನೂ ಒಂದು ಎರಡು ಲಕ್ಷ ಮೂರು ಲಕ್ಷ ಲೀಡಲ್ಲಿ ಬಂದು ಗೆಲ್ಲಿ ಅಂತ ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಪೂಜೆ ಮಾಡೋದಕ್ಕೆ ನಮ್ಮ ಅಸಂಘಟಿತ ಟೀಮ್ ಎಲ್ಲ ಬಂದಿದೆ. ಹಾಗೆ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ಇಲ್ಲಿ ಬಂದಿರೋದಕ್ಕೆ, ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು ಹಾಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ಸುನಿಲ್ ಹಾಗೂ ಶ್ರೀಪಾಲ್ ಹಾಗೂ ರವಿನಾಯಕ್ ಅವರ ನೇತೃತ್ವದಲ್ಲಿ ಗಿರೀಶಣ್ಣ ಅವರ ಒಂದಿಗೆ ಲಕ್ಷ್ಮಣ್ ಅವರ ಗೆಲುವಿಗಾಗಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಲು ನಾವಿಲ್ಲಿ ಆಗಮಿಸಿದ್ದೇವೆ. ಹಾಗೂ ಶ್ರೀಪಾಲ್ ಅವರು ನೂರ ಒಂದು ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ತಾಯಿಯ ಆಶೀರ್ವಾದವನ್ನು ಕೋರಿದ್ದಾರೆ. ಹಾಗೂ ತಾಯಿಯ ಹೆಸರಿನಲ್ಲಿ ಪೂಜೆ ಸೇವಿಸಿ ಸಲ್ಲಿಸಿ ಪ್ರಸಾದ ವಿನಿಯೋಗವನ್ನು ಕೂಡ ಭಕ್ತರಿಗೆ ಈಗಾಗಲೇ ಚಾಲನೆಯನ್ನು ಕೊಡ್ಲ ಕೊಡಲಿದ್ದಾರೆ. ಲಕ್ಷ್ಮಣ್ ಅವರ ಗೆಲುವಿಗಾಗಿ ಈ ಒಂದು ಪ್ರಾರ್ಥನೆ ಹಾಗೂ ಕಾಂಗ್ರೆಸ್ ಪಕ್ಷ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಪ್ರತಿನಿಧಿಸಬೇಕು ಅಂತ ಹೇಳಿ ನಮ್ಮ ಆಶಯ ಕೂಡ ಇದೆ. ಈ ಕಳೆದ ಹತ್ತು ವರ್ಷದಿಂದ ಬರೀ ಧರ್ಮ ಧರ್ಮದ ನಡುವೆ ಕಂದಕಗಳನ್ನ ಸೃಷ್ಟಿಸಿ ಅದರ ಮೇಲೆ ರಾಜಕಾರಣ ಮಾಡುತ್ತಿದ್ದಂತ ಪಕ್ಷದ ಅಭ್ಯರ್ಥಿಗೆ ಟಿಕೆಟ್ ಇಲ್ದಿರೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಪ್ರತಿನಿತ್ಯ ಹತ್ತು ಕಳೆದ ಹತ್ತು ವರ್ಷದಿಂದ ಕಾಂಗ್ರೆಸ್ ಪರವಾಗಿ ವಕ್ತಾರರಾಗಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿ ನಾಯಕರ ವಿಶ್ವಾಸ ಗಳಿಸಿ ಈ ಒಂದು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಲಕ್ಷ್ಮಣ್ ಅವರು ಗೆಲ್ಲಬೇಕು ಅಂತ ಹೇಳಿ ನಾವು ಕೂಡ ಆಶಿಸುತ್ತಾ, ನಾಲ್ಕನೇ ತಾರೀಕು ವಿಜಯೋತ್ಸವ ಇದೇ ಸ್ಥಳದಲ್ಲಿ ಸಂಜೆ ಶ್ರೀಪಾಲ್ ಅವರ ನೇತೃತ್ವದಲ್ಲೇ ನಾವು ಆಚರಿಸ್ತೀವಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ ಹೇಳಲಿಕ್ಕೆ ಇಷ್ಟ ಬಯಸ್ ಬಯಸ್ತೇನೆ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.